ಜೈ ಅಂತ.
Thank you.
ಜೋಡುಕಟ್ಟೆಯಿಂದ ಮೆರವಣಿಗೆ ನೇರವಾಗಿ ಇಲ್ಲಿ ನಾವು ಚಪ್ಪರ ಎಲ್ಲಿ ಚಪ್ಪರ ಮುಹೂರ್ತವನ್ನು ಮಾಡಿದ್ದೇವೋ ಆ ಜಾಗಕ್ಕೆ ಬಂದು ಚಪ್ಪರ ಮುಹೂರ್ತದ ಜಾಗದಲ್ಲಿ ಅದನ್ನು ಅಚ್ಚುಕಟ್ಟಾಗಿ ಇಡುವಂಥ ಕ್ರಮಗಳನ್ನು ಅವರನ್ನು ನಾವು ಪರ್ಯಾಯ ಸಮಿತಿಯಿಂದ ಬರಮಾಡಿಕೊಂಡು ಸ್ವಾಮಿಗಳಿಂದ ಯಾರು ಹೊರೆಕಾಣಿಕೆಯನ್ನು ತಂದು ಅರ್ಪಿಸ್ತಾರ ಅವರಿಗೆ ಸ್ವಾಮಿಗಳಿಂದ ಮಂತ್ರಾಕ್ಷತೆಯನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡಬೇಕಂತ ಇಚ್ಛೆ ಪಟ್ಟಿದ್ದೇವೆ. ಅದೇ ರೀತಿ ಇವತ್ತು ನಾವು ಪರ್ಯಾಯದ ರಥೋತ್ಸವ, ಶೋಭಾಯಾತ್ರೆ ಮತ್ತು ಈ ಪರ್ಯಾಯದ ಪುರಪ್ರವೇಶದ ಜವಾಬ್ದಾರಿಯನ್ನು ನಮ್ಮ ಗಣೇಶರಾವ್ ಅವರಿಗೆ ಆ ಮೆರವಣಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಹಿಂದೆ ಅನೇಕ ಪರ್ಯಾಯಗಳಲ್ಲಿ ಗಣೇಶರಾವ್ ಅವರು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಈ ಬಾರಿ ಕೂಡ ಅವರು ಮುಂದೆ ಬಂದು ಈ ಕೆಲಸವನ್ನು ಮಾಡ್ತಾರೆ ಎಂಬ ವಿಶ್ವಾಸ ಇದೆ. ಆನಂತರ ಶೋಭಾಯಾತ್ರೆ ಬೆಳಗಿನ ಜಾವ 2ರಿಂದ 3 ಗಂಟೆ ಹೊತ್ತಿಗೆ ಆರಂಭವಾಗಿ ಅದರಲ್ಲಿ ರಾಜ್ಯದ ಮತ್ತು ವಿವಿಧ ರಾಜ್ಯಗಳ ಸಾಂಸ್ಕೃತಿಕ ತಂಡಗಳು ಭಾಗವಹಿಸ್ತಾರೆ. ನಮ್ಮ ಲೋಕಲ್ ಏನು ಭಜನಾ ತಂಡಗಳು ಇತ್ಯಾದಿ ಇತ್ಯಾದಿ ಸಾಂಸ್ಕೃತಿಕ ತಂಡಗಳಿವೆ, ಅವರು ಭಾಗವಹಿಸ್ತಾರೆ. ಕರ್ನಾಟಕ ಸರ್ಕಾರದ ಸಾಂಸ್ಕೃತಿಕ ತಂಡಗಳು ವತಿಯಿಂದಲೂ ಕೂಡ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಕೆಲವೊಂದು ವ್ಯವಸ್ಥೆಗಳನ್ನು ಮಾಡಲಾಗಿದೆ. ದಾನಿಗಳು ಬಹಳ ದೊಡ್ಡ ದೊಡ್ಡ ಮಟ್ಟದ ಇದು ನಮ್ಮ ಮೆರವಣಿಗೆಯಲ್ಲಿ ಟ್ಯಾಬ್ಲೋಗಳನ್ನು ಅವರವರು ಆಯೋಜಿಸಿದ್ದಾರೆ. ಈಗಾಗಲೇ ಇಡೀ ಉಡುಪಿಯನ್ನ ಅಲ್ಲಿ ಸ್ವಾಗತ ಗೋಪುರಗಳನ್ನು ಹಾಕುವಂತ ಕೆಲಸಗಳು ನಡೀತಾ ಇವೆ. ಧರ್ಮಸ್ಥಳ ವತಿಯಿಂದ ಧರ್ಮಸ್ಥಳ ಇಡೀ ನಗರವನ್ನು ಅಲಂಕಾರ ಮಾಡುವಂತ ಕೆಲಸಗಳು ನಡೀತಿವೆ. ಇವತ್ತು ಉಡುಪಿ ನಗರಸಭೆಯಿಂದ ವಿದ್ಯುತ್ ದೀಪೀಕರಣದ ಕೆಲಸ ನಡೀತಿದೆ. ಒಟ್ಟಿನಲ್ಲಿ ಇಡೀ ಮೈ ತುಂಬಿ ಈ ಒಂದು ಕೆಲಸಗಳು ನಡೀತವೆ. ಎಲ್ಲ ನಮ್ಮ ಎಲ್ಲ ಪದಾಧಿಕಾರಿಗಳು, ಭಕ್ತರು ಎಲ್ಲರೂ ಸೇರಿಕೊಂಡು ಶೀರೂರು ಮಠದ ಪರ್ಯಾಯವನ್ನ ಅತ್ಯುತ್ತಮವಾಗಿ ನಭೂತೋ ಎಂಬಂತೆ ಮಾಡಬೇಕೆಂಬ ಒಂದು ಆಶೆಯನ್ನು ಹೊಂದಿದ್ದೇವೆ. ಅದಕ್ಕೆ ದೇವರು ಶ್ರೀಕೃಷ್ಣ ಮುಖ್ಯ ಪ್ರಾಣ ದೇವರು ಅನುಗ್ರಹ ಮಾಡ್ತಾರೆ ಎಂಬ ವಿಶ್ವಾಸ ಇದೆ. ಎಲ್ಲರೂ ಕೂಡ ಈ ಸಮಾರಂಭದಲ್ಲಿ ಪುರಪ್ರವೇಶ 9ಕ್ಕೆ ಸ್ವಾಮಿಗಳನ್ನ ಬರಮಾಡಿಕೊಳ್ಳುವ ಸಮಾರಂಭ ಮತ್ತು ಶೋಭಾಯಾತ್ರೆ 18ರ ಬೆಳಗಿನ ಜಾವ 3 ಗಂಟೆ ಶೋಭಾಯಾತ್ರೆ ಕೂಡ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೆ.
ಪಸಂಡಗಾರ ಕಂಬ ಪಸಂತ.
ಪೂರ್ವ.